ಆರ್ಟಿಕಲ್ 356, ವಿಧಿ 356 ರಾಜ್ಯ ಸರ್ಕಾರಗಳನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರದ ಅಧಿಕಾರ. 90 ರಾಜ್ಯ ಸರ್ಕಾರಗಳನ್ನ ಸಸ್ಪೆಂಡ್ ಮಾಡಿಲ್ಲ. ಅದರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಒಬ್ಬರೇ 50 ಸಲ ರಾಜ್ಯ ಸರ್ಕಾರಗಳನ್ನ ಬರ್ಖಾಸ್ತ್ ಮಾಡಿದ್ದಾರೆ. ಒಂದೇ ದಿನ 1980ನೇ ಇಸ್ವಿಯಲ್ಲಿ ಒಂದೇ ದಿನ 12 ರಾಜ್ಯ ಸರ್ಕಾರಗಳನ್ನ ಕಿತ್ತೋಗಿದ್ದಾರೆ. ನಮ್ಗೆ ಹೇಳ್ತಾರೆ ಆಟೋಕ್ರೆಟಿಕ್ ಅಂತ, ನಮ್ಗೆ ಹೇಳ್ತಾರೆ ಡಿಕ್ಟೇಟರ್ ಅಂತ. ಒಂದೇ ದಿನ 11 ಸರ್ಕಾರಗಳನ್ನ, ಒಟ್ಟು 50 ಸರ್ಕಾರಗಳನ್ನ ಡಿಸ್ಮಿಸ್ ಮಾಡಿದಂತ ಶ್ರೀಮತಿ ಇಂದಿರಾ ಗಾಂಧಿ, ಅವ್ರ ಸೊಸೆ, ಅವ್ರ ಮಗ, ಅವ್ರ ಮೊಮ್ಮಗ, ಅವ್ರ ಮರಿ ಮೊಮ್ಮಗ ನಮ್ಗೆ ಹೇಳ್ತಾರೆ ನಾವು ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾ ಇದೀವಿ ಅಂತ ಹೇಳಿ. ಇವತ್ತಿನವರೆಗೆ ನರೇಂದ್ರ ಮೋದಿ ಅವರು 11 ವರ್ಷದಲ್ಲಿ ಒಂದೇ ಒಂದು ರಾಜ್ಯ ಸರ್ಕಾರಗಳನ್ನು ಕೂಡ ಡಿಸ್ಟರ್ಬ್ ಮಾಡಿದ್ರು, ಒಂದೇ ಒಂದು ರಾಜ್ಯ ಸರ್ಕಾರವನ್ನು ಡಿಸ್ಟರ್ಬ್ ಮಾಡಿದ್ರು. ನಾವು ಮಾಡ್ಬೋದಾಗಿತ್ತು ಆರ್ಟಿಕಲ್ 356 ಅಲ್ಲಿ, ಜನರಿಂದ ಡಿಮಾಂಡ್ ಕೂಡ ಇತ್ತು. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ಲೋಕಮತ ಜನಮತ ಬಹಳ ದೊಡ್ಡದು ಅಂತೇಳಿ ನಾವು ಜನಮತದಲ್ಲಿ ಹೋರಾಡಿದ್ವಿ ಹೊರತು ಬೆವರರಿಸಿ ಯಾವತ್ತೂ ಕೂಡ ಕಾಯ್ದೆ ಪ್ರಕಾರ 356 ಉಪಯೋಗಿಸ್ತಕ್ಕಂಥ ಒಂದು ಹೇಸಿಗೆ ಕೆಲಸವನ್ನು ನರೇಂದ್ರ ಮೋದಿ ಅವರು ಮಾಡಲಿಲ್ಲ. ಸಂವಿಧಾನದಲ್ಲಿ ಅವಕಾಶ ಇತ್ತು, ಮಾಡಲಿಲ್ಲ. ಯಾಕಂದ್ರೆ ಅವಕಾಶ ಇತ್ತು ಅಂತೇಳಿ ಅಂಗಡಿಯಲ್ಲಿ ಸ್ವೀಟ್ ಇದೆ ಅಂತ 1 ಕೆಜಿ ಸ್ವೀಟ್ ತಿನ್ನಕ್ಕಾಗಲ್ಲ, 1 ಕೆಜಿ ಸ್ವೀಟ್ ತಿನ್ನಕ್ಕಾಗಲ್ಲ, ಜೋಬಲ್ಲಿ ದುಡ್ಡಿದೆ ಅಂತ ತಿನ್ನಕ್ಕಾಗೋದಿಲ್ಲ. ಯಾಕಂದ್ರೆ ಉಚಿತತೆ, ಔಚಿತ್ಯ ಅಂತ ಒಂದು ಶಬ್ದ ಕನ್ನಡದಲ್ಲಿದೆ, ಅದರ ಪ್ರಕಾರನೇ ಮಾಡ್ಬೇಕು. ಮಾಡ್ಲಿಲ್ಲ ಅಂತ. 75 ಸಲ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರೆ. ಯಾವ್ಯಾವ ಕಾರಣಕ್ಕೆ ತಿದ್ದುಪಡಿ ಮಾಡ್ತಾರೆ ಅಂತ ನೀವೇನಾದ್ರೂ ಕೇಳಿದ್ರೆ ಆಶ್ಚರ್ಯ ಆಗ್ಬಿಡುತ್ತೆ. ಆಮೇಲೆ ಇವರು ಸಂವಿಧಾನದ ಪುಸ್ತಕ ಹಿಡ್ಕೊಳ್ಳೋಕೆ ಯೋಗ್ಯರಲ್ಲ, ಬಂಡ್ರು ಇವರು ಅನ್ನೋದು ಅರ್ಥ ಆಗುತ್ತೆ ಅಂತ. ಯಾವ್ದಾದ್ರು ವಿಷಯವನ್ನ ಒಂದ್ ಕೈಯಲ್ಲಿ ಒಂದು ಭಗವದ್ಗೀತೆ ಇಟ್ಕೊಂಡ್ರೆ ಅದ್ರ ಬಗ್ಗೆ ಒಂದು ಬದ್ಧತೆ ಇರ್ಬೇಕು ಅಂತ. ಬದ್ಧತೆ ಅಂತ ಇರ್ಬೇಕು. ಕೈಯಲ್ಲಿ ಅದನ್ನ ಇಟ್ಕೊಂಡಾಗ ಅದಕ್ಕೊಂದು ಬದ್ಧತೆ ಅಂತ ಇರ್ಬೇಕು. ಯಾವ ಮನುಷ್ಯ ತನ್ನದೇ ಸರ್ಕಾರದ ಪ್ರಧಾನಮಂತ್ರಿ ಲೋಕಸಭೆಯಲ್ಲಿ ಮಂಡಿಸಿದ್ದಂತ ಒಂದು ಬಿಲ್ ಅನ್ನ ಪತ್ರಿಕಾಗೋಷ್ಠಿಯಲ್ಲಿ ಹೀಗೆ ಹರಿದಾಕಿದ್ರು, ಪತ್ರಕರ್ತರ ಎದುರು ಕೈಯಲ್ಲಿ ಹಿಡಿದು ಹರಿದಾಕಿದ್ರು ಮನಮೋಹನ್ ಸಿಂಗ್ ಕಾಲದಲ್ಲಿ. ಆ ಮನುಷ್ಯ ಇವತ್ತು ಸಂವಿಧಾನವನ್ನು ಇಟ್ಕೊಂಡು ಇಡೀ ದೇಶ ಓಡಾಡ್ತಾ ಇದ್ದಾರೆ, ಇಡೀ ದೇಶ ಓಡಾಡ್ತಾ ಇದ್ದಾರೆ. ಆದ್ರೆ ನಿಧಾನಕ್ಕೆ ಅದಕ್ಕೆ ಸಿಗ್ತಾ ಇರ್ತಕ್ಕಂಥ, ಅವರ ವರ್ತನೆಗೆ ಸಿಗ್ತಾ ಇರ್ತಕ್ಕಂಥ ಮರ್ಯಾದೆನೂ ಕಡಿಮೆ ಆಗಿದೆ, ಅದಕ್ಕೆ ಸಿಗ್ತಾ ಇರ್ತಕ್ಕಂಥ ಬೆಲೆನೂ ನಿಧಾನಕ್ಕೆ ಕಡಿಮೆ ಆಗಿದೆ. ಹರಿಯಾಣ ಮಹಾರಾಷ್ಟ್ರ ಆದ್ಮೇಲೆ ಈಗ ಡೆಲ್ಲಿಲೂ ಗೊತ್ತಾಗುತ್ತೆ ಇದಕ್ಕೆ ಬಹಳ ಮರ್ಯಾದೆ ಸಿಗೋದಿಲ್ಲ ಜನರದ್ದು ಅಂತ. 75 ಕಾಂಗ್ರೆಸ್ ಮಾಡ್ತು, 9 ಮತ್ತು 8 ಬಿಜೆಪಿ ಸರ್ಕಾರ ಮಾಡ್ತಾರೆ, 16 ಉಳಿದವರು ಮಾಡಿದ್ರು ಅಂತೇಳಿ. ಯಾಕೆ ಮಾಡಿದ್ರು? ನಾನು ಉಳಿದವ್ರು ಯಾಕೆ ಮಾಡಿದ್ರು ಅನ್ನೋದನ್ನ ನಾನು ನಿಮ್ ಗಮನಕ್ಕೆ ತಗೊಂಡ್ಬರ್ತೇನೆ. ಮೊದಲನೇ VP Singh ಕಾಲದಲ್ಲಿ ಮತ್ತು ಮೊರಾರ್ಜಿ ದೇಸಾಯಿ ಕಾಲದಲ್ಲಿ ಅವರು ಕಾನ್ಸ್ಟಿಟ್ಯೂಷನ್ ಅನ್ನ ಅಮೆಂಡ್ಮೆಂಟ್ ಮಾಡ್ತಾರೆ. ಯಾಕಂದ್ರೆ ಹಕ್ಕಿದೆ, ಆ ಹಕ್ಕಿನ ಕಾರಣಕ್ಕೇನೆ ಅಮೆಂಡ್ಮೆಂಟ್ ಮಾಡ್ತಾರೆ. 368ನೇ ವಿಧಿ ಅಂತ ನಾನೇನು ಹೇಳಿದೆ, ಆ 368ನೇ ವಿಧಿಯ ಪ್ರಕಾರನೇ ಮಾಡ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.